ಹಲೋ ಫ್ರೆಂಡ್ಸ್, ಇವತ್ತು ಇದನ್ನು ರೀ ಏನಂದರೆ ಪನೀರ್ ಮಸಾಲ ಮಾಡ್ತೀನಿ. ಅದಕ್ಕೆ ಪನ್ನೀರ್ ಒಂದು ಪ್ಯಾಕೆಟ್ ಪನ್ನೀರ್ ಇದು ತರಿಸಿತ್ತು ನೋಡಿರಿ, ಯಾವುದಂದ್ರೆ ಅಮೂಲ್ ಪನ್ನೀರ್ ತರಿಸಿತ್ತು. ಸೊ ಇದನ್ನು ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ರೀ. ಎರಡು ನೂರು ಗ್ರಾಮ್ ಐತಿ ಇದು. ಆಮೇಲೆ ಅದಕ್ಕೆ ಒಂದಿಷ್ಟು ಇದು ಇತ್ತು, ಏನಂದ್ರೆ capsicum ಇತ್ತು ಎರಡು. ಸೊ ಅದನ್ನು ಹೆಚ್ಚಿಟ್ಕೊಂಡೀನಿ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಆನಿಯನ್ ಮೂರು ದೊಡ್ಡ ಆನಿಯನ್ ನಾನು ಇದನ್ನು ಮಿಕ್ಸಿ ಮಾಡ್ಕೋತೀನಿ. ನೆಕ್ಸ್ಟ್ ಎರಡು ಟೊಮೆಟೊ ಮಿಕ್ಸಿ ಮಾಡ್ಕೋತೀನಿ ರೀ. ಆಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ ನಾನು ನಿಮ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಬರ್ರಿ. ಇದು capsicum ಪನೀರ್ masala ಇದ್ರ ಹಾಂ ನೋಡೋಣ ಹೆಂಗೆ ಮಾಡೋದು ಬರ್ರಿ ನೋಡೋಣ ಅಂತ. ಈಗ ಪನ್ನೀರು ಫ್ರೈ ಆಗೈತೆ ನೋಡಿರಿ. ಸ್ವಲ್ಪ ಸ್ವಲ್ಪ ಫ್ರೈ ಆಗ್ಬೇಕು, ಟೇಸ್ಟ್ ಚಲೋ ಇರ್ತೈತೆ ಹಿಂಗೆ ಫ್ರೈ ಮಾಡಿಕೊಂಡ್ರೆ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟೀನಿ. ಈಗ ಅದು ಮಿಕ್ಸಿ ಮಾಡ್ಕೊಂಡಿದ್ದ ಆನಿಯನ್ನ ಟೊಮೆಟೊ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಈಗ ನಾನು ಮಿಕ್ಸಿ ಮಾಡ್ಕೊಂಡಿದ್ದ ಟೊಮೆಟೊ ಆ್ಯಡ್ ಮಾಡ್ಕೊಂಡೀನಿ ರೀ. ಆನಿಯನ್ನ ಟೊಮೆಟೊ ಎರಡು ಸ್ವಲ್ಪ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡ್ಕೊಳ್ರಿ ಇದನ್ನು ಚೆಂದಾಗೆ. ಆಮೇಲೆ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡ್ತೀನಿ ಈಗ. ನೋಡಿರಿ, ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಆ್ಯಡ್ ಮಾಡ್ಕೊಂಡೀನಿ. ಇದು ಮೂರು ಸ್ವಲ್ಪ ಹಸಿ ವಾಸನೆ ಬರೋ ಹೋಗೋ ತನಕನೂ ನೀವು ಫ್ರೈ ಮಾಡ್ಕೋಬೇಕ್ರಿ. ನಾನು ಸ್ವಲ್ಪ ಹಾಕ್ಕೋತೀನಿ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದು ದಂಡಿಗೆ ಸ್ವಲ್ಪ ಎಣ್ಣೆ ಬಿಡ್ಬೇಕ್ರಿ. ಅಲ್ಲಿ ಮಟ್ಟ ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಅದು ಹಸಿ ವಾಸನೆ ಹೋಗಿರ್ತೈತೆ. ಅಷ್ಟೊತ್ತಿಗೆ ದಂಡಿಗೆ ಸ್ವಲ್ಪ ಚೆಂದಾಗಿ ಫ್ರೈ.